ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅವರಿಗೆ ಬಿಟ್ಟ ವಿಚಾರ ಅಂತ ಕೃಷಿ ಸಚಿವ ಎನ್.ಚಲುವರಾಯಸ್ವಾಮಿ ತಿಳಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರ ಪ್ರಚಾರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇವೇಗೌಡ ಅವರಿಗೆ ಪ್ರಧಾನಿಯಾಗುವ ಅವಕಾಶ ಒದಗಿ ಬಂದಾಗ ಕಾಂಗ್ರೆಸ್ ನೀಡಿದ ಸಹಕಾರಕ್ಕೆ ಅವರು ಕಾಂಗ್ರೆಸ್ಸಿಗೆ ಗೌರವ ನೀಡಲಿಲ್ಲ, ಬೆಂಬಲಿಸಿದವರ ಬಗ್ಗೆ ಗಮನ ಹರಿಸಲಿಲ್ಲ ಎಂದರು. ಎಸ್ಎಂ ಕೃಷ್ಣ ಅವರನ್ನ ಸಿಎಂ ಮಾಡಲು ಮುಂದಾದಾಗ ದೇವೇಗೌಡರ ಮಾತು ಕೇಳಿ ಧರಮ್ ಸಿಂಗ್ ಅವರನ್ನ ಮುಖ್ಯಮಂತ್ರಿ ಮಾಡಲಾಯಿತು ಎಂದರು. ಆದರೆ ಕುಮಾರಸ್ವಾಮಿ ಅವರು ಅನೇಕ ಬಾರಿ ಕಾಂಗ್ರೆಸ್ ಬಗ್ಗೆ ಟೀಕಿಸಿದ್ದು, ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ ಎಂದರು. ಕಾಂಗ್ರೆಸ್ ಇವರಿಗೆ ಎಷ್ಟು ಅವಕಾಶ ನೀಡಿತ್ತು, ಬಿಜೆಪಿ ಎಷ್ಟು ನೀಡಿದೆ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಎರಡು ಸೀಟಿಗೆ ಮೈತ್ರಿ ಮಾಡಿಕೊಳ್ಳಬೇಕಾಗಿತ್ತಾ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಅವರ ಪಕ್ಷದ ಅಭ್ಯರ್ಥಿಯ ಘೋಷಣೆ ಅವರಿಗೆ ಬಿಟ್ಟ ವಿಚಾರ, ಅಲಯನ್ಸ್ ವಿಚಾರವನ್ನು ಅವರೇ ತೀರ್ಮಾನ ಮಾಡ್ತಾರೆ ಎಂದರು.
ಮೈತ್ರಿ ವಿಚಾರದಲ್ಲಿ ಬಹುಶಃ ಅವರಿಗೆ ಹೊಸ ಅನುಭವ ಆಗ್ತಾ ಇದೆ ಅಂತ ಅನಿಸ್ತದೆ. ಇಲ್ಲಿವರೆಗೆ ಅವರು ಒಪ್ತಾರೋ ಒಪ್ಪಲ್ವೋ, ನಮ್ಮ ರಾಷ್ಟ್ರೀಯ ಪಕ್ಷ ದೇವೇಗೌಡಾಜಿಯವರಿಗೆ ಅವತ್ತಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಬಹುಶಃ ಅವರಿಗೆ ಕಾಂಗ್ರೆಸ್ ಎಷ್ಟೊಂದು ಗೌರವಯುತವಾಗಿ ನಡೆಸ್ಕೊಂಡ್ರು ಅನ್ನೋದು ಅವರು ಯಾವತ್ತೂ ಸಹ ಅದನ್ನು ಗಮನ ಹರಿಸಲಿಲ್ಲ, ಒಂದು ಧನ್ಯವಾದಗಳನ್ನು ಹೇಳಲಿಲ್ಲ. ಬಹುಶಃ ಅದಾದ ಮೇಲೆ ಮತ್ತೆ ಧರಮ್ ಸಿಂಗನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಎಸ್ ಎಂ ಕೃಷ್ಣವರು ಇದೇ ಜಿಲ್ಲೆಯವರು ಆಡಳಿತ ಮಾಡಿ ಚುನಾವಣೆಗೆ ಹೋಗಿ ಪರಾಭವವನ್ನು ಪಕ್ಷ ಅಧಿಕೃತ ಬಹುಮತವನ್ನು ತಗೊಳ್ಳದೇ ಇದ್ದಾಗ ಅವರು ಒಬ್ಬರು ಮುಖ್ಯಮಂತ್ರಿಗೆ ಭಾಳ ಸೀರಿಯಸ್ಸಾಗಿ ಆಸ್ಪರೆಂಟ್ ಇದ್ದರು. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಅಷ್ಟೇ, ಅವರಿಬ್ಬರು ಪೈಪೋಟಿಲಿದ್ದಾಗ ಅವರಿಬ್ಬರನ್ನ ಬೇಡ, ನನಗೆ ಧರಮ್ ಸಿಂಗ್ ಅವ್ರನ್ನೇ ಮಾಡಬೇಕು ಅಂತೇಳಿ ಮಾನ್ಯ ದೇವೇಗೌಡರು ಸಾಹೇಬರು ಹೇಳಿದಾಗ ಕಾಂಗ್ರೆಸ್ ಪಕ್ಷ ದೇವೇಗೌಡರ ಮಾತಿಗೆ ಮನ್ನಣೆ ಕೊಟ್ಟು ಅವತ್ತು ಧರಮ್ ಸಿಂಗ್ ಅವ್ರನ್ನೇ ಮುಖ್ಯಮಂತ್ರಿ ಮಾಡಿದಂಥದ್ದು. ಬಹುಶಃ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಜನತಾದಳಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಜೊತೆಯಲ್ಲಿ ಕೆಲಸ ಮಾಡಿದಾಗಿರ್ಬೋದು ಅಥವಾ ಹೊರಗಡೆಯಿಂದ ಬಾಹ್ಯ ಬೆಂಬಲವನ್ನು ಘೋಷಣೆ ಮಾಡಿದಾಗಿರ್ಬೋದು, ಗೌರವಯುತವಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರನ್ನ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವ್ರನ್ನ ನಡೆಸ್ಕೊಂಬಂದಿರ್ತಕ್ಕಂಥದ್ದು ಇತಿಹಾಸದಲ್ಲಿ ನಾವೆಲ್ಲ ನೋಡಿರ್ತಕ್ಕಂಥದ್ದು. ಆದರೆ ಪ್ರತಿ ಸಾರಿ ದೇವೇಗೌಡರು ಈ ಸಂದರ್ಭದಲ್ಲಿ ನಾವು ಹೆಚ್ಚು ಅದನ್ನು ನಾವು ಗಮನಿಸಿಲ್ಲ. ಆದರೆ ಕುಮಾರಸ್ವಾಮಿಯವರು ಅನೇಕ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ಕೊಂಬಂದಿರ್ತಕ್ಕಂಥದ್ದು ನೀವು ನೋಡಿದ್ದೀರ. ಈಗ ಅಂತಿಮವಾಗಿ ಅವರು ಈ ಬಾರಿ ಸೊ ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ನೀವು ಹೇಳ್ದಂಗೆ ಬಿ ಜೆ ಪಿ ಪ್ರಾರಂಭದಲ್ಲೇ ಇನ್ನೂ ಒಂದು ಹಂತ ತಲುಪೇ ಇಲ್ಲ. ಸೊ ಇವತ್ತು ಅವರಿಬ್ಬರಲ್ಲಿ ವ್ಯತ್ಯಾಸ ಆಗಿದೆ. ಇದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದೇನಿಲ್ಲ. ಅವ್ರಿಗೆ ಬಹುಶಃ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇವರಿಗೆ ಹೆಚ್ಚಿನ ಗೌರವವನ್ನು, ವಿಶ್ವಾಸವನ್ನು ಇಟ್ಕೊಂಡಿತ್ತು, ಇವತ್ತು ಬಿ ಜೆ ಪಿಗೆ ಹೋಗಿ ಏನಾಯಿತು ಅನ್ನೋದ್ರ ಬಗ್ಗೆ ಅವರೇ ಪ್ರೆಸ್ಸಲ್ಲಿ ಹೇಳಿದ್ದಾರೆ. ನಮ್ಮನ್ನು ಮೋದಿಯವ್ರು ಬಂದಾಗ ನಮ್ಮ ಪಕ್ಷದ ಯಾವುದೇ ಮುಖಂಡರನ್ನ ಕರಿತಾ ಇಲ್ಲ, ಅಥವಾ ಅಕ್ಕಪಕ್ಕ ಜಿಲ್ಲೆಯ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದಕ್ಕೆ ನಮ್ಮನ್ನು ವಿಶ್ವಾಸ ತಗೋತಾ ಇಲ್ಲ, ನಾವು ಎರಡು ಸೀಟ್ಗೋಸ್ಕರ ಇವ್ರ ಹತ್ರ ಹೋಗ್ಬೇಕಾಗಿತ್ತ ಅನ್ನೋದನ್ನೆಲ್ಲ ಮಾತಾಡಿದೆ. ಆದರೆ ಅಂತಿಮ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ.